ನೋಡಿ ಫ್ರೆಂಡ್ಸ್, ಮತ್ತು ತತ್ತಿ ಒಣಗಿನೂ ಮಾಡಿದ್ದೆ ನಾನು, ಮತ್ತು ಬಟಾಟಿಕಾಯಿ ಎರಡು ಥರ ಮಾಡಿ ನೋಡಿ. ಚಟ್ನಿ ಅಂದರೆ ಮಾಡಿಲ್ಲ. ಚಟ್ನಿ ಮಾಡೋದು ಬೇಕಂದರೆ ಹುಡುಗರು ಬ್ಯಾಡ ಅಂದರು, ಚಟ್ನಿ ಇಷ್ಟು ತಿನ್ನೋಕೆ ಇಷ್ಟಪಡಲ್ಲ, ಅದ್ರ ಸಲುವಾಗಿ ಚಟ್ನಿ ಮಾಡಿಲ್ಲ. ಮತ್ತು ತತ್ತಿ ಒಣಗಿ ಮತ್ತು ಬಟಾಟಿ ಮತ್ತು ದೋಸೆ ನೋಡಿ ಹೆಂಗಾಗಿದೆ ಅಂತ ನೋಡಿ. ತುಂಬ ತುಂಬ ಅಂದ್ರೆ ರುಚಿಯಾಗಿದೆ ಫ್ರೆಂಡ್ಸ್ ದೋಸೆ. ನಾನು ಈ ಥರ ದೋಸೆ ಮಾಡಿ ನೋಡಿ ನೋಡಿ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವತ್ತಿನ ಮುಂದಿನ ರೆಸಿಪಿ ನೋಡೋಣ, ನೋಡ್ಕೊಂಡು ಬರೋಣತ್ತ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ನಾನು ಇವತ್ತು ಬೆಳಗ್ಗೆನ ಲಾಗ್ನ ಸ್ಟಾರ್ಟ್ ಮಾಡಿ ನೋಡಿ. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡಿ, ಇವತ್ತು ನೋಡಿ ಫ್ರೆಂಡ್ಸ, ಇವತ್ತಂದರೆ ಮಕ್ಕಳಿಗೆ ಸ್ಕೂಲಿಗೆ ಕಳಿಸ್ಬೇಕಂತ ನಾನು ಮಾಡಿದೆ. ಅಂದರೆ ಇವತ್ತು ನೋಡಿ ಟೀಚರ್ಸ್ ಡೇ ಟೀಚರ್ಸ್ ಡೇ ಆದತ್ತ. ನನಗೆ ಹೇಳಕ್ಕೆ ಬರಲ್ಲ ನೋಡಿ. ಏನು ಆಯಿತು Arpita?
Teachers day.
Teachers day ಆತು ನಾವು ಅರ್ಪಿತಾ ಹೇಳ್ತಾಳೆ ನೋಡಿ. ಅದ್ರ ಸಲಾಗಿ ನೋಡಿ ಫ್ರೆಂಡ್ಸ, ಈಗ ಜಳಕ ಎಲ್ಲ ಆಗ್ಯದ, ದೇವ್ರ ಪೂಜೆನೂ ಆಗ್ಯದ. ಈಗ ನೋಡಿ ನಾನು ನೀರು ತುಂಬಬೇಕ, ನೀರು ಒಂದು ಚಾಲು ಆಗ್ಯದ. ಇವತ್ತು ನೋಡಿ ರೆಸಿಪಿ ದೋಸೆ ಮಾಡೋದಕ್ಕೆ ಮಾಡಿ ನಿಮಗೆ ಶೇರ್ ಮಾಡಾಕತ್ತೀನಿ ನೋಡಿ ದೋಸೆ ಮಾಡೋದು. ನೋಡಿ ಫ್ರೆಂಡ್ಸ, ಈಗ ನೀರು ತುಂಬ್ಕೊಂಡು ಬರ್ತೀನಿ. ನಮ್ಮ ಅರ್ಪಿತಾ ನಮ್ಮ ಅಂಕಿತಾಗ ಬಟಾಟಿ ಕುದಿಸ್ಕೊಂಡಿನಿ ನಾನು ಆಗಾಳೇನೆ. ಕುದಿಸ್ಕಿಶನು ಎಲ್ಲ ತಣ್ಣಗೆ ಮಾಡಿಬಿಟ್ಟಿದ್ದೆ. ನಮ್ಮ ಅರ್ಪಿತಾ ನಮ್ಮ ಅಂಕಿತಾ ನೋಡಿ ಮ್ಯಾಲಿನ ಸೊಟ್ಟಿ ಹಂಗೆ ತೆಗಿಲಾಕತ್ತಾಳ. ಅರ್ಪಿತಾ, ಇನ್ನು ನಮ್ಮ ಅರ್ಪಿತಾ ಜಳಕ ಮಾಡಿದ್ರಿ, ನಮ್ಮ ಅಂಕಿತಾ ಅಂದ್ರೆ ಜಳಕ ಮಾಡ್ಯಾಳ ಈಗ. ಅಂಕಿತಾ ಹಾಯ್ ಮಾಡು. ಏನು ಮಾಡಾಕತ್ತಿ ಅಂಕಿತಾ? ಹಾಂ, ಆಲೂ ಆಲೂ ಅನ್ನಾಕತ್ತಾಳ ನಮ್ಮ ಅರ್ ಅಂಕಿತಾ. ಬಟಾಟಿಕಾಯಿ ಅನು ಅಂದರೆ ಸ್ಕೂಲ್ ಒಳಗೆ ಹಿಂದಿ ಮಾತನಾಕ ಆಲೂ ಅಂತಾರಲ್ಲ, ಅದ್ರ ಸಲುವಾಗಿ ನಾವು ಅಂಕಿತಾ ನೋಡಿ ಆಲೂ ಅನ್ನಾಕ್ತಾಳೆ. ಫ್ರೆಂಡ್ಸ್, ಹೊತ್ತಲ್ಲಿ ಬಂದಾದ ನೋಡಿ ಬೆಳಗಿನ ಲಾಗ್ನ ಸ್ಟಾರ್ಟ್ ಮಾಡೀನಿ ನೋಡಿ. ನೀರು ತುಂಬಬೇಕಿಲ್ಲ, ಕುಡುಗಳು ಎಲ್ಲ ಹೊರಗೆ ತಂದಿಟ್ಟಿನಿ ನೋಡಿ. ಇಲ್ಲಿ ನೀರು ಕಾಸ್ಲಾಕ ಇಟ್ಟೀನಿ. ಜಳಕ ಇನ್ನು ನಮ್ಮ ಆರುಷ ನಮ್ಮ ಕುಮಾರ ಆಗ್ಯಾದ, ನಮ್ಮ ಇನ್ನು ಮೂರು ಮಂದಿ ಉಳ್ದಾರ ಜಳಕ ಮಾಡೋದು. ಬಿಸಿ ನೀರಲ್ಲೇ ಜಳಕ ಮಾಡ್ತಾರೆ. ಈಗ ನೋಡಿ ಫ್ರೆಂಡ್ಸ್, ನಾನು ನೀರು ತುಂಬ್ಕೊಂಡು ಬರ್ತೀನಿ. ನೀರು ಒಂದು ಚಾಲು ಆಗ್ಯದ, ಏಳು ಗಂಟೆ ಅರ್ಧ ತಾಸು ಆಯಿತು ಚಾಲು ಆಗಿದೆ ನೋಡಿ ಫ್ರೆಂಡ್ಸ್. ಈಗಂತ್ರ ನೀರು ತುಂಬ್ಕೊಂಡು ಬಂದೀನಿ, ನೀರು ತುಂಬೋದಾಗ್ಯದ ನೋಡಿ. ಇಲ್ಲಿ ಹಾಲು ಇಟ್ಟಿದ್ದೀನಿ, ಹಾಲು ಒಳಗೆ ಚಹಾ ಇಡ್ತೀನಿ ನೋಡಿ. ಹಾಲು ಹೆಂಗೆ ಕುದಿಲಾಗ್ತದೆ ನೋಡಿ. ನಮ್ಮ ಹುಡುಗರಂತ್ರ ಒಂದು ಒಂದು ಗ್ಲಾಸ್ ತುಂಬ ತುಂಬ್ಕಿಶನ್ ಹಾಲು ಚಹಾ ಕುಡಿತಾರೆ. ಅದಕ್ಕೆ ಈಗ ಚಹಾ ಚಹಾ ಕುಡಿದ ಕಿಶನ ಆಮೇಲೆ ಅಡುಗೆ ಮಾಡ್ಬೇಕು ಫ್ರೆಂಡ್ಸ್. ಇವತ್ತಂದರೆ ಅಡುಗೆ ಲೇಟೇ ಆಗ್ಯದ, ಹುಡುಗರು ಸೂಟಿ ಆದ ಕಿಶನ್ ಲೇಟ್ ಮಾಡೀನಿ. ಚಾಲು ಇದು ಸ್ಕೂಲ್ ಅಂದರೆ ಜಲ್ದಿ ಮಾಡ್ತೀನಿ ಅಡುಗೆ ಅಂದ್ರೆ. ಈಗ ನೋಡಿ ಲೇಟ್ ಆಗ್ಯದ, ಈಗ ಚಹಾ ಇಡಾಕತ್ತೀನಿ.
ಸಕ್ಕರೆನ ಹಾಕೊಳಕತ್ತೀನಿ. आता गॅस जोर कर बाई, हेट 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 आता चुलो, ಹಾಂ ಜೋರ್ ಕರ್. ನೋಡಿ ಬರೀ ಹಾಲಿಂದ ಚಾಯ್ ಇದೆ ನೋಡಿ, ಸ್ವಲ್ಪ ನೀರು ಹಾಕೀನಿ. ನೋಡಿ ಫ್ರೆಂಡ್ಸ, ಮತ್ತು ಇಲ್ಲಿ ನೋಡಿ ಒಂದು ನಾಲ್ಕು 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 ಹಾಂ ತೋಡು ನಾಲ್ಕು ಮೆಣಸಿನ್ಕಾಯಿ ನೋಡಿ ಇಲ್ಲಿ ಕುಟ್ಕೊಂಡಿನಿ. ಇಲ್ಲಿ ಆಲೂ ಇದು ಬಟಾಟಿ ಕಾಯಿ, ನಾನು ಆಲೂ ಅನ್ನಕತ್ತೀನಿ ನೋಡಿ. ಬಟಾಟಿ ಕಾಯಿನ ಎಲ್ಲ ಹಿಂಗೆ ಹೊಡ್ಕೋಬೇಕೀಗ. ಈಗ ಚಹಾ ಕುಡಿತೇವೆ ಈಗ. ನೋಡಿ ಫ್ರೆಂಡ್ಸ, ನಮ್ಮ ಕುಮಾರ್ಗೆ ಹಚ್ಚೀನಿ. ನಮ್ಮ ಕುಮಾರ್ ಹ್ಯಾಂಗೆ ಎಲ್ಲ ಟ್ರೈ ಮಾಡಾಕ್ತಾನೆ ನೋಡಿ. ಇದು ಜೀರಿಗೆ ಹಾಕೊಳಕತ್ತೀನಿ ಸ್ವಲ್ಪ, ಸಾಸ್ಮೆ ಮತ್ತು ಮೊದಲ ಕರಿಬೇವು ಕರಿಬೇವು ಉಳ್ಳಾಗಡ್ಡಿ, ಟೊಮ್ಯಾಟೊ ಹಣ್ಣು ಎಲ್ಲ ಹಾಕ್ಕೊಂಡಿನಿ. ಹಸಿ ಮೆಣಸಿನ್ಕಾಯಿನೂ ಹಾಕ್ಕೊಂಡಿನಿ, ಅರಿಶಿಣನೂ ಹಾಕ್ಕೊಂಡಿನಿ. ಈಗ ನೋಡಿ ಇದು ಬಟಾಟಿ ಕಾಯಿನ ಹಾಕೋಬೇಕು. ನೋಡಿ ಫ್ರೆಂಡ್ಸ್, ಹಾಕಿನಿ ಎಲ್ಲ ಹಾಕೀನಿ. ಈಗ ಮಿಕ್ಸ್ ಮಾಡ್ಕೊಳತ್ತೀನಿ. ಈಗ ಸ್ವಲ್ಪ ಉಪ್ಪು ಹಾಕೋಬೇಕು. ಇವತ್ತು ಒಲೆಗೆ ಏನು ರಂಗೋಲಿ ಅವು ಏನು ಹಾಕಿಲ್ಲ. ಸ್ವಲ್ಪ ಉಪ್ಪು ಹಾಕೊಂಡಿನಿ, ಎಲ್ಲ ಮಿಕ್ಸ್ ಮಾಡ್ಕೊತೀನಿ. ಎವಡಿ ಹಾಂ ನೋಡಿ ಬಟಾಟಿ ಅಂತ ರೆಡಿಯಾಗಿದೆ. ಈಗ ದೋಸೆನ ಮಾಡಬೇಕು. ಇನ್ನು ಚಹಾ ಕುಡ್ದಿಲ್ಲ, ಅದೇ ಒಲಿ ಚಾಲು ಇಡೋಣ. ಅದ್ರ ಮೇಲೆ ಬಟಾಟಿ ಒಣಗಿ ಮಾಡೀನಿ. ಈಗ ನಂತರ ಚಹಾ ಕುಡಿತೇವೆ. ನೋಡಿ ಫ್ರೆಂಡ್ಸ, ಚಹಾ ಎಲ್ಲ ಸುಶಿ ನೋಡಿ. ನಮ್ಮ ಆರುಷ್ ಅಂದರೆ ಡಬ್ಬಿ ಒಳಗೆ ಕುಡಿತಾನೆ ಚಹಾ. ನಮ್ಮ ಆರುಷಿಗೆ ಡಬ್ಬಿ ಒಳಗೆ ಕೊಡ್ತೀನಿ. ಕೆಮ್ ಕೆಮ್ ಗ್ಲಾಸ
मम्मी
ಕಾಪೇನಿ ये गिलास में ए वर होच ताता ताता दो आ आ आ सीस लामा का सीस लामा का चा पिया अब अब साली सुटी चादर कति चा ये सीस बे लक लक. ನೋಡಿ ಫ್ರೆಂಡ್ಸ್, ನಮ್ಮ ಅಂಕಿತಾ ನೋಡಿ ಇಲ್ಲಿ ಹೋಮ್ವರ್ಕ್ ಮಾಡಾಕತ್ತಾಳ, ಪೆನ್ಸಿಲ್ ಬಿಡಾಕತ್ತಾಳ. ದೋಸೆ ಮಾಡ್ಲಾಕ ರೆಡಿ ಮಾಡಿ ನೋಡಿ ಹ್ಯಾಂಗ ಉಬ್ಬ್ಯಾದ ನೋಡಿ ದೋಸೆ ಹಿಟ್ಟ. ತುಂಬ ತುಂಬ ಅಂದರೆ ರಾತ್ರಿ ಮಿಕ್ಸಿ ಜಾರಿಗೆ ಮಿಕ್ಸಿ ಹಾಕಿಟ್ಟಿದ್ದೆ. ಇದಕ್ಕೇನು ನಾನು ಸೋಡಾನು ಹಾಕಿಲ್ಲ, ಏನು ಹಾಕಿಲ್ಲ. ನೋಡಿ ಬುರಕ್ ಥರ ಹೋಯ್ತು ನೋಡಿ ಎಲ್ಲ.
ಎಲ್ಲ ಥರ ನೋಡಿ ಮಿಕ್ಸ್ ಮಾಡೋಣ. ನೋಡಿ ಫ್ರೆಂಡ್ಸ್, ನಾನು ಮೊನ್ನೆ ನೋಡಿ ಇದು ತಗೊಂಡಿನಿ ನೋಡಿ, ಇದು ಎರಡು ನೂರು ರೂಪಾಯಿ, ಇದು ಎರಡು ನೂರು ರೂಪಾಯಿ ದೋಸೆ ಇರ್ತವೆ. ಆದರೆ ಇದು ನೋಡಿ ಎಷ್ಟು ದಪ್ಪ ಅದ ನೋಡಿ, ಭಾಳ ಅಂದ್ರೆ ಭಾಳ ದಪ್ಪ ಅದ ದೋಸೆ ತವೆನ. ಇದನ್ನು ಇದನ್ನು ಭಾಳ ದಪ್ಪ ಅದ ನೋಡಿ. ಕಡಾಯಿ ಹೆಂಗಿದೆ ನೋಡಿ. ಮತ್ತು ಒಂದು ಸೊಲ್ಗಿ ಇದ್ದಿದ್ದಿಲ್ಲ, ಒಂದು ಹೊಸ ಸೊಲ್ಗಿ ತಗೊಂಡಿನಿ. ನಾನು ಬಿಜಾಪುರದಾಗ ಏನು ಹೋಗಿಲ್ಲ, ಇಲ್ಲೇ ಮಾರಾಕುದ್ದಾಗ ನೋಡಿ ಅವ್ರ ಬಲ್ಲೇನೆ ತಗೊಂಡಿನಿ ನೋಡಿ. ಇವತ್ತು ಹೊಸ ದೋಸೆ ತವೆ ತವ ಮೊದ್ಲಿಗೆ ಇದ್ದಿದ್ದು ಅದು ಖರಾಬ್ ಆಗ್ಯಾದ ಅಂದ್ರೆ ದೋಸೆ ಹತ್ತಾಕತ್ತಾವ ಹತ್ತಾಕತ್ತಾದ ದೋಸೆ ಬರಲ್ಲಾಗ್ಯದ. ಅದ್ರ ಸಲುವಾಗಿ ನೋಡಿ ದೋಸೆ ತವೆನ ತಗೊಂಡಿನಿ. ಈಗ ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಇದು ಅರ್ಧ ತಗೋತೀನಿ, ಭಾಳ ಏನು ಮಾಡಲ್ಲ. ಅಂದರೆ ಬಿಸಿ ಬಿಸಿ ಯಾವಾಗಲೂ ಬಿಸಿ ಬಿಸಿ ಮಾಡ್ಬೇಕಂತ ಸ್ವಲ್ಪ ತಗೋತೀನಿ ಹಿಟ್ಟನ್ನ. ಈ ನಾಷ್ಟಾ ಪೂರ್ತಿ ಅಟ್ಟೆ ದೋಸೆ ಮಾಡ್ತೀನಿ. ಸ್ವಲ್ಪ ಉಪ್ಪು ಹಾಕೋತೀನಿ ನೋಡಿ. ಈಗ ಒಲೆ ಮೇಲೆ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಈಗ ನೋಡಿ ಒಲೆ ಮೇಲೆ ಹೊಸ ತವಿ ಇಟ್ಟಿಸಿನ, ದೋಸೆದ ಹಂಚ ಹೊಸ ಇಟ್ಟಿಸಿನ ದೋಸೆ ಮಾಡಾಕ ನೋಡಿ ಹೆಂಗೆ ಬರತ್ತವಿ ದೋಸೆ ನೋಡಿ. ಇಷ್ಟು ಮಾಡೀನಿ ನೋಡಿ ಫ್ರೆಂಡ್ಸ್. ನಮ್ಮ ಕುಮಾರ ಹೆಂಗೆ ತಿನ್ನಾಕತ್ತಾನ ದೋಸೆನ, ಬಿಸಿ ಬಿಸಿ ಇಲ್ಲಿ ಮಾಡ್ಕೊಡಾಕ್ತೀನಿ, ಹಂಗೆ ತಿನ್ನಾಕತ್ತಾನ. ಇಲ್ಲಿ ನೋಡಿ ಈ ಥರ ದೋಸೆ ಆಗಿದೆ ಫ್ರೆಂಡ್ಸ್. ನಾನು ಭಾಳಷ್ಟು ತಗೊಂಡಿಲ್ಲ ಹಿಟ್ಟಂದ್ರೆ ಸ್ವಲ್ಪ ಸ್ವಲ್ಪ ಎಷ್ಟೆಷ್ಟು ಬೇಕೋ. ಭಾಳ ನಾವು ಉಪ್ಪು ಹಾಕ್ದಂದ್ರೆ ಮತ್ತು ಆಮೇಲೆ ಮಾಡ್ಬೇಕಂದ್ರೆ ಹುಳಿ ಆಗ್ತದೆ. ಅದ್ರ ಸಲುವಾಗಿ ನಾನು ಸ್ವಲ್ಪ ತಗೊಂಡಿನಿ. ಇನ್ನು ಬೇಕಂದ್ರೆ ತಗೋಬೇಕು, ಅದ್ರೊಳಗೆ ಉಪ್ಪು ಹಾಕೋಬೇಕು. ಅರ್ಧ ತಗೊಂಡಿನಿ, ಅರ್ಧ ಕಡ್ಡ ಈ ಕಡ್ಸರಿ
ನಾಣಿಕೆ
ನಾನ್ಕಿ
ನಾಣಿಕೆ ಕಡ್ಡಸ್ ಕರ್.
ನಮ್ಮ ಹುಡುಗರು ನೋಡಿ ಖಡಕ್ ಮೆತ್ತಗೆ ಬೇಡಲ್ಲ, ಖಡಕ್ ಮಾಡ ಮಮ್ಮಿ ಕೂಡ ಅನ್ನಾಕ್ತಾರೆ. ಹಂಗೋಯ್ತ್ರಿ.
ಹಾ.
ನೋಡಿ ಫ್ರೆಂಡ್ಸ್, ಸಣ್ಣ ಬಿಡಾಕ್ತಾರ, ಅದ್ರ ಸಲುವಾಗಿ ಸಣ್ಣ ಮಾಡಾಕತ್ತೀನಿ ನೋಡಿ. ನಮ್ಮ ಆರುಷ್ ಅಂದ್ರೆ ಈಗ ಜಳಕ ಮಾಡಾಕತ್ತಾನ. ಇದು ಕಡ್ಡಸ್ ಕರ್ದೀನಿ ಚಿನ್ನ ನಾಣ್ಕಿ.
ಹಾ, ಎಕ್ದಮ್ ಕಡ್ಡ.
ಹ್ಮ್ ಇದು ಹಾಂ, ತೀ ದೋಸೆ ಅಂದ್ರೆ ಭಾಳ
ದೀಪ.
ಹಂಗುಯಿ.
ಹಾಂ, ಗಪ್ ಹೇಡ್ ಬೇಸಂಕರ್. ಹಾಂ.
ಇವು ಹುಡುಗರು ಸ್ಕೂಲಿಗೆ ಹೋಗೋಣ ನನಗೇನು ವಿಡಿಯೋ ಮಾಡಿದ್ರೆ ಧಾಂಧಿ ಇರಲ್ಲ ಫ್ರೆಂಡ್ಸ್. ಈ ಹುಡುಗರು ಇದ್ದಂದ್ರೆ ಎಲ್ಲ ಧಾಂಧಿನೇ ಬಂದ್ಬಿಡುತ್ತೆ ವಿಡಿಯೋ ಒಳಗೆ. ಆ ಚೈ ಪಾಣಿ ಹಾಂ
છે.
ಪಾಣಿ ಹೊರ್ಗಿ ಕರ್ಮತ್
છે.
ಇಲ್ಲ.
ಮಾರೋ.
ನೋಡಿ ಫ್ರೆಂಡ್ಸ್, ಇಲ್ಲಿ ದೋಸೆ ನೋಡಿ ಫಸ್ಟಿಗೆ ಅಂದರೆ ಸ್ವಲ್ಪ ಈಗ ಇದು ಆಗಿದೆ ಅಂದ್ರೆ ಈಗ ನೋಡಿ ಎಷ್ಟು ಮಸ್ತ್ ಬರಾಕತ್ತದ ನೋಡಿ. ದೋಸೆ ಅಂದರೆ ತುಂಬ ಚಲೋ ಬರಾಕತ್ತದ. ಇಲ್ಲಿ ನೋಡಿ, ನಾನು ಇದೇ ಥರ ಒಂದು ಚಮಚಿಲೆ ಇದೇ ಥರ ದೋಸೆ ಮಾಡ್ತೀನಿ. ಇದು ನೋಡಿ ದೋಸೆ ಹೆಂಗೆ ಬಂದಿದೆ ಅಂತ. ಇಲ್ಲಿ ನೋಡಿ ಫ್ರೆಂಡ್ಸ, ಈ ದೋಸೆ ಅಂತ ತುಂಬಾ ಮಸ್ತಾಗಿದೆ. ಸ್ವಲ್ಪ ಒಲಿ ಉರಿ ಕಡಿಮೆ ಹತ್ತಂದರೆ ಒಲಿ ಹತ್ತಾಕತ್ತದ, ತೆವಿ ಹತ್ತಾಕತ್ತದ. ಒಂದು ಸ್ವಲ್ಪ ಜಾಸ್ತಿ ಆಯ್ತಂದರೆ ಭಾಳ ಸುಡಾಕತ್ತದ. ಅದ್ರ ನಾನು ಒಲಿ ಕಡಿಮೆನೇ ಮಾಡೀನಿ. ನೋಡಿ ಆ ಕಡೆ ಭಾಳ ಹತ್ತಿದ್ ನೋಡಿ, ಆ ಕಡೆ ಕರ್ರಗಾಗ್ಯದ ನೋಡಿ. ನೋಡಿ ಫ್ರೆಂಡ್ಸ್, ಒಂದು ಬುಟ್ಟಿ ತುಂಬ ದೋಸೆ ಮಾಡೀನಿ. ನೋಡಿ ಫ್ರೆಂಡ್ಸ್, ಈಗಂತ ದೋಸೆ ಮಾಡ್ಕೊಂಡು ಬಂದೀನಿ. ಈಗಂತ್ರ ಈಗ ಊಟ ನಾಷ್ಟ ಮಾಡ್ಬೇಕು. ಈ ಟೈಮ್ ನೋಡಿ ಒಂಬತ್ತು ಗಂಟೆ ಆಗ್ಯದ. ಇವತ್ತು ಲೇಟೇ ಆಗ್ಯದ ನಾಷ್ಟ ಮಾಡ್ಲಾಕು. ಈಗ ನೋಡಿ ನಮ್ಮ ಅಂಕಿತಾ ನಾಷ್ಟ ಮಾಡಕ್ಕೆ ಕೂತಾಳ ನೋಡಿ. ಈಗ ನಾನು ಇಷ್ಟೊಂದು ದೋಸೆ ಮಾಡೀನಿ ಅಂದರೆ ಈಗ ತಿಂದಾರ ಹುಡುಗರು. ಆದರೆ ಈಗ ನಾನು ನಮ್ಮ ಯಜಮಾನ್ರು ತಿನ್ಕಿಶಿನ ನಾನು ಈಗ ಹಾಲು ಹಿಂಡ್ಲಾಕ ಹೋಗ್ಬೇಕು ಹೊಲದಾಗ. ಅದ್ರ ಸಲ್ಯಾಗ ನೋಡಿ ಇನ್ನು ನಮ್ಮ ಯಜಮಾನ್ರು ಬಂದಿಲ್ಲ, ಅವ್ರು ಬರೋಣ ಈಗ ಹಾಲು ಹಿಂಡ್ಕೊಂಡು ಕಿಶಿನ ನಾನು ಹೊಳೆ ಬಗ್ಗೆ ಏನಾಗಿನ ಅರ್ಬಿ ಒಗ್ಯುದು ಅದಾವ, ಭಾಂಡೆ ಅವು ಎಲ್ಲ ನೋಡಿ ಹಾಗೆ ಅದಾವ ಎಲ್ಲ. ಇನ್ನು ಭಾಂಡೆ ಅವು ತಿಕ್ಬೇಕು. ಇಲ್ಲಿ ನೋಡಿ ನಮ್ಮ ಅಂಕಿತಾ ನಾಷ್ಟ ಮಾಡಾಕತ್ತಾಳ ನೋಡಿ. ಅಂಕಿತಾ ನೋಡಿ ಫ್ರೆಂಡ್ಸ್, ನಮ್ಮ ಅಂಕಿತಾ ನಾಷ್ಟ ಮಾಡ ಅಂಕಿತಾ ನಾಷ್ಟ ಮಾಡಾಕತ್ತಿ. ಹ್ಞೂ ಹ್ಯಾಂಗಾಗಿತ್ತು, ಟೇಸ್ಟ್ ಆಗಿದೆ ಅಂತ ನೋಡು. ನೋಡಿ ಫ್ರೆಂಡ್ಸ್, ನಮ್ಮ ಅಂಕಿತಾ ನೋಡಿ ತತ್ತಿ ಅಣ್ಗೆ ಅಂದರೆ ಆಕಿ ಭಾಳ ಇಷ್ಟ ನೋಡಿ, ಸೂಪರ್ ಅನ್ನಕತ್ತಾಳ. ಭಾಳ ಇಷ್ಟ ನಮ್ಮ ಅಂಕಿತಾಗ.